ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ವಿಶೇಷವಾಗಿ ಮಟ್ಕಾ ಬು- ಬುಕ್ಕಿಗಳ ಆ, ಇದು ಜುಗಾರ ಆಡವ್ರ ಮತ್ತು ಶೆರೆ ಮಾರವ್ರ ಸಂಖ್ಯೆದ ತೆಗಿಬೇಕು. ನಾ ಹೆಮ್ಮೆದಿಂದ ಹೇಳ್ತೇನೆ, ನನ್ನ ಹೇಳಕ್ಕೆ ಏನ್ ಪರಿಸ್ಥಿತಿ ಇತ್ತು, ಈಗ ಏನಿದೆ ಇದ್ರ ಬಗ್ಗೆ ತಮ್ಗೆ ಗೊತ್ತಾಗ್ಬೋದು. ನಾ ಇದು ಬಹಳ ಸಲ ಆ, ಅಧಿಕಾರಿಗಳಿಗೆ, ವಿಶೇಷವಾಗಿ ಸಿ ಪಿ ಐಗಳಿಗೆ ಅದ ಭೇಟಿಯಾದಾಗ, ಸರ್ ಇದು ಸರಿ ಅಲ್ಲ, ಇದು ನೀವು ತಡೆ ಹಿಡಿಯಬೇಕು, ಕಡಿಮೆ ಮಾಡ್ಬೇಕು. ಯಾಕಂದ್ರ ರಾಜಕೀಯ ಪಕ್ಷದವರ ತನ್ನ ತನ್ನ ಸ್ವಾರ್ಥದಿಂದ ಏನಾರು ಕೆಲಸ ಮಾಡ್ಬೋದು, ಆಗು ಪರಿಣಾಮ ನಮ್ಮ ಯಂಗ್ ಜನರೇಷನ್ ಮೇಲೆ ಆಗ್ತೈತಿ. ಶೆರೆ ಕುಡಿಯೋದ್ ಪ್ರಮಾಣ ಜಾಸ್ತಿ ಆಗೋದಾಗ್ಲಿ, ಮಟ್ಕ ಇದ ಮಾಡೋದು ಆಗ್ಲಿ, ನಮ್ಮ ಮಕ್ಕಳ ಮೇಲೆ ಅದ್ರ ಪರಿಣಾಮ ಆಗ್ತೈತಿ. ಇದು ಕಾಂಗ್ರೆಸ್ ಸರ್ಕಾರ, ಇದು ಬಿಜೆಪಿ, ಸಂಜಯ್ ಪಾಟೀಲ್ ಹಿಂಗಿದಾರ, ಮತ್ತೆ ಯಾರ ಈಗ ಇದ್ದಿನಂತರ ಶಾಸಕರು ಹಿಂಗಿದಾರ, ಅದ್ರ ಮೇಲೆ ಚರ್ಚೆ ಮಾಡೋಕ್ಕಿಂತ ಇದು ಎರಡ್ ನಂಬರ್ ಆಕ್ಟಿವಿಟೀಸ್ ನಡಿಬಾರ್ದಂತ ಪ್ರಶಾಸನದ ಜವಾಬ್ದಾರಿ ಇದನ್ನ ನಿಲ್ಲಿಸ್ಬೇಕು. ಇಲ್ಲಾರೆ ಎಂ ಎಲ್ ಎಗಳು ಹೇಳಿದ್ದಾರೆ, ಅವ್ರು ನಮ್ಮ ಪ್ರೆಷರ್ ಮಾಡಾಕದಾರ ಅಂತ ಅಧಿಕಾರಿಗಳು ಹೇಳ್ತಾರೆ. ಇದು ಎಲ್ಲಿವರೆಗೆ ಸರಿ? ಅಧಿಕಾರಿಗಳ ಅರವತ್ತು ವರ್ಷ ನೌಕರಿ ಮಾಡ್ತಾರೆ, ಶಾಸಕರ ಸಂಸದರ ಐದೈದು ವರ್ಷ ಇರ್ತಾರೆ. ನಾವು ನಾಳೆ ಇರ್ತೇವೆ ಇಲ್ಲೋ, ಆದ್ರೆ ನೀವು ಅರವತ್ತು ವರ್ಷ ಇರ್ತೀರಿ, ನಿಮ್ದು ಕೂಡ ಏನಾದ್ರು ಜವಾಬ್ದಾರಿ ಇದೆ. ನಿಮ್ ಮುಖಾಂತರ ನಾ ಅವ್ರಿಗೆ ಅದೇ ವಿನಂತಿ ಮಾಡ್ಬೋದು. ನಾ ಈಗ ಅವ್ರು ಈಗ ಇದ್ದಿನಂತ ಸಚಿವರ ಮೇಲೆ, ಆ, ಶಾಸಕರ ಮೇಲೆ ಟೀಕೆ ಮಾಡೋಕ್ಕಿಂತ ನಾ ಇರುವಂತ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡ್ತೇನೆ, ನಿಮ್ಮ ಜವಾಬ್ದಾರಿ ನೀವೇನ್ ಮಾಡ್ತಾ ಇದ್ದೀರಿ? ಹೆಲ್ಮೆಟ್ ಇಲ್ಲ, ಡಬಲ್ ಶೀಟ್ ತ್ರಿಬಲ್ ಶೀಟ್ ಅಂತ ಹಿಡ್ದ ಅವ್ರಿಗೆ ಸಾವಿರ ಸಾವಿರ ರೂಪಾಯಿ ಫೈನ್ ಹಾಕ್ತೀರಿ. ಮತ್ತೆ ಇದು ಡೈಲಿ ನಡೀತಾ ಇದೆ, ಇದ್ರ ಬಗ್ಗೆ ಯಾಕೆ ನೀವು ಕ್ರಮ ತಗೋತಾ ಇಲ್ಲ?
ಅವ್ರೇನ್ ಹೇಳ್ತಾರೆ, ನಾವು ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಪಬ್ಲಿಕ್ ಕಂಪ್ಲೇಂಟ್ ಕೊಡ್ಬೇಕು.
ತಗೋಬೇಕು.
ಪಬ್ಲಿಕ್ ಕಂಪ್ಲೇಂಟ್ ಕೊಡ್ರಿ, ನಾವು ಆಕ್ಷನ್ ಮಾಡ್ತೀವಿ ಅಂತ.
ಪಬ್ಲಿಕ್ ಗೌರ್ಮೆಂಟ್
ಪಬ್ಲಿಕ್ ಕಂಪ್ಲೇಂಟ್ ಕೊಡ್ಬೇಕು.
ಹೆಲ್ಮೆಟ್ ಇಲ್ಲ ಅಂತ ಯಾರು ಕಂಪ್ಲೇಂಟ್ ಮಾಡಿ ನಾವು ಇರ್ತಾರೆ, ಯಾಕೆ ಹಿಡಿತೀರಿ?
ಇಲ್ಲ.
ಗಾಡಿ ಗ- ಗಾಡ್ಯಾಗ ಡಾಕ್ಯುಮೆಂಟ್ಸ್ಗಳು ಸ್ವಲ್ಪ ಕಡಿಮೆ ಹಿಂದ ಮುಂದೆ ಆಗ್ತವೆ, ಅವ್ರಿಗೆ ಹಿಡ್ದು ನಾ ಹಿಡ ಅದು ತಪ್ಪಂತ ಹೇಳಂಗಿಲ್ಲ, ಮಾಡ್ಲಿ ಅದು. ಬಟ್ ಇದು ಇದು ಆ, ಆ, ದೊಡ್ಡ ಅನಾಹುತ ಅಲ್ಲ.
ಇಲ್ಲ, ಗ್ರಾಮೀಣ ಗ್ರಾಮ
ಯಾರೇ ಮಕ್ಕಳ ಮೇಲೆ ಶರೀರದ ಚಟ ಆಗುದ, ಜುಗಾರದ ಮಟ್ಕಾದ ಚಟ ಅವ್ರಿಗೆ ಚಾಲು ಆಗುದ, ಇದು ಯಾರು ಮಕ್ಕಳಿರ್ಲಿ, ಬಡವರ ಶ್ರೀಮಂತರದ ಅಂತಲ್ಲ. ನಾವು ಅವ್ರಿಗೆ ಏನು ಸಂಸ್ಕಾರ ಮಾಡ್ತಾ ಇದೀವಿ ಸರಿ ಅಲ್ಲ, ಇದಕ್ ನಿಲ್ಲಿಸಬೇಕು.
ಇಲ್ಲ, ಬೆಳಗಾವಿ.
ಮತ್ತೆ ಇದಕ್ಕ ನೇರವಾಗಿ ಕೆಲವು ಮಂದಿ ಹಪ್ತಾಗಳು ತಗೊಳಕತ್ತಾರ.
ಯಾಕೆ?
ಯಾರು ಜನಪ್ರತಿನಿಧಿಗಳು ತಗೋತಾರ, ಮತ್ತೆ ಯಾರು?
ಸರ್, ನಿಮ್ಮ ಗ್ರಾಮೀಣ ಭಾಗದ ಜನ.
ಗ್ರಾಮೀಣ ಭಾಗದ ಶಾ- ಈಗಿರುವಂತ ಶಾಸಕರ, ಅಲ್ಲಿ ವಿಧಾನ ಪರಿಷತ್ ಸದಸ್ಯರ, ಪಿ ಡಿ ಒಗಳಿಗೆ ಇಷ್ಟು ತಿಂಗಳು ತಂದು ಕೊಡ್ರ ಅಂದ್ರೆ ಅವ್ರೇನ್ ಮಾಡ್ತಾರ ಪಾಪ? ಗ್ರಾಮ ಪಿ ಸಿ ಪಿ I ನೀವು ಇಷ್ಟು ತಿಂಗಳು ಕೊಡ್ಬೇಕಂತ ಹೇಳ್ರೆ ಏನ್ ಮಾಡ್ತಾರ? ನಾ ಹೆಣ್ಣಲ್ಲ ಹೆಮ್ಮೆ ಹೇಳ್ತೇನೆ, ನೀವು ಅಲ್ಲಿರುವಂತ ಸಿ ಪಿ I ಅವ್ರು ಕೇಳ್ರಿ, ನಮ್ದು ಏನು ತೊ- ಅವ್ರಿಗೆ ತೊಂದರೆ ಇಲ್ಲಾಗಿತ್ತು, ಅದಕ್ಕೆ ಅವ್ರು ನಾವ್ ಹೇಳಿದ ಮಾತು ಕೇಳ್ತಿದ್ರು. ಈಗ ಹಪ್ತಾಗಳು ಮುಟ್ತಾವ ಒಬ್ರು ಒಬ್ರು ನಡೀತಾ ಇದೆ ದುಕಾನ್.
ಇದು ಇದಕ್ಕ ನಾವೆಲ್ಲರೂ ಜವಾಬ್ದಾರ.
ಅದ ಯಾಕ
ನಾ ರೀತಿ ಹೇಳ್ಬೋದು. ಮಾಧ್ಯಮ ಸ್ನೇಹಿತರಿಗೆ ನಿಮಗೂ ವಿನಂತಿ ಮಾಡ್ತೇನೆ, ಇದು ಜಾಸ್ತಿ ಆಗಿತ್ತು ಅಂತ ನೀವು ಹೈಲೈಟ್ ಮಾಡ್ರಲ್ಲ. ಮೊದ್ಲಿಲ್ಲಾಗಿತ್ತು, ಈಗ ಜಾಸ್ತಿ ಆಗಿತ್ತಿ. ಎರಡ್ ಸಾವಿರ ಎಂಟ ಹದಿನೆಂಟ ಹದಿನೆಂಟದಿಂದ ಈಗ ನೀವು ಸ್ಟ್ರೇಟ್ ವೇ ಅದ್ರದ್ದು ಇದು ಕೊಡ್ರಿ. ನಾನ್ ನನ್ನ ಹೇಳಕ್ಕೂ ಜಾಸ್ತಿ ಇದ್ರ ನಾ ರಾಜಕೀಯ ಯಾವಾಗೂ ಮಾಡಂಗಿಲ್ಲ, ಅದು ಓಪನ್ ಹೇಳ್ತೇನೆ.
ಬೆಳಗಾವ್ ಇಲ್ಲ, ಬೆಳಗಾವಿ ಗ್ರಾಮೀಣದೊಳಗೆ ಸಂಜಯ್ ಪಾಟೀಲ್ ಅವರು ಆಕ್ಟಿವ್ ಆಗಿಲ್ಲ, ಮೌನರಾಗಿದ್ದಾರು. ಅದಕ್ಕಾಗಿ ಇಷ್ಟೆಲ್ಲ ಆ, ಮಾಧ್ಯಮ
ಮೌ ಮೌನ ಈಗ ನೋಡ್ರಿ, ನೀವು ಟಿ ಆರ್ ಪಿ ಹುಡ್ಕ್ಯಾಡ್ತಿರ್ತೇವೆ, ನಾವೇನೋ ಮಾತಾಡ್ಕೋದ್ರ ಅದ್ರ ಮೇಲೆ ಜಾಸ್ತಿ ಜೋರ್ ಮಾಡ್ತೇವೆ.
ಅಲ್ರಿ, ಅವ್ರ ಮೌನ, ಅವ್ರ ಆಕ್ಟಿವ್ ಮತ್ತೆ ಈ ಈ
ನಾವೇನ್ ಮಾಡ್ತೇವೆ?
ಅಲ್ರಿ, ಅವ್ರು ವಿರೋಧ ಪಕ್ಷದಾಗ ವಿರೋಧ ಪಕ್ಷದಾಗ ಅದಾರು ಸರ್.
ಆಡಳಿತ ಒಂದ್ ಒಂದ್ ಮಿನಿಟ್, ಅಲ್ಲಿ ಪೊಲೀಸ್ ಇಲಾಖೆ ಅದ, ರೆವಿನ್ಯೂ ಇಲಾಖೆ ಅದ, ಸರ್ಕಾರದ ವ್ಯವಸ್ಥೆ ಅದ, ಅವ್ರ ಏನ್ ಮಾಡಕತ್ತಾರ?
ಒಂದ್ ವ್ಯವಸ್ಥೆ ವಿರುದ್ಧ ಹೋರಾಡ್ಬೇಕಲ್ಲ ಸರ್. ಅವ್ರಂಗ್ ಮಾತಾಡೋರು ಇಡೀ ಕರ್ನಾಟಕದಾಗ ಅಲ್ಲ, ದೇಶದಾಗ ಯಾರು ಇಲ್ಲ.
ಇವರೇ ಆಕ್ಟಿವ್ ಆಗಿ ಮಾಡೋದಾದ್ರೆ ಮತ್ತೆ ಸರ್ಕಾರ ಯಾಕಿರ್ಬೇಕು?
ಮಾತಾಡುದಿಲ್ಲ, ಮಾತಾಡೋದು ಬಂದ್ ಮಾಡ್ಯಾರ ಅಂತ ಹೇಳಿ ಇಷ್ಟೆಲ್ಲ ನಡೆದಿದೆ.
ಸರ್, ಇದ ಇಲ್ಲ, ನಾವೇನ್ ಕೇಳ್ತಿದ್ವಿ, ಪೊಲೀಸರು ಇದ್ರ ಬಗ್ಗೆ ಕಟ್ಟುನಿಟ್ಟಾದ ಅವರ ಆಕ್ಷನ್ ತಗೋಬೇಕು. ಪಬ್ಲಿಕ್ ಕಂಪ್ಲೇಂಟ್ ಕೊಟ್ರೆ ನಾವು ಮಾತ್ರ ಆಕ್ಷನ್ ತಗೋತೀವಿ ಅಂತ ಹೇಳ್ತಾರೆ. ನೀವು ಮಾಧ್ಯಮದವ್ರಿಗೆ ಹೇಳ್ತಾರೆ, ಮಾಧ್ಯಮದವ್ರು ಭಾಳ ಸಲ ಗಮನ ತಗೊಂಬಂದಿವಿ.
ಅದ್ರ ವಿರುದ್ಧ ರ್ಯಾಲಿ ಮೋರ್ಚಾ ಮಾಡಿದ್ರೆ ನಾವು ತೋರ್ಸೇ ತೋರ್ಸ್ತೀವಿ.
ಯಾಕಂದ್ರೆ ಅವ್ರು ಏನಂತಾರೆ, ಈಗ ಯಾರು ಈ ಸಲ ಅಪೋಸಿಷನ್ ಏನ್ ಸ್ಟ್ರಾಂಗ್ ಬೇಕಾಗಿತ್ತು ಬೆಳಗಾವಿಗೆ, ಆ ಅಪೋಸಿಷನ್ ಎಲ್ಲೋ ಒಂದ್ ಕಡೆ ಕಳ್ಸಿದೆ. ಯಾಕಂದ್ರೆ ಎಲ್ಲ ಧಾರವಾಡ
ಬಿಜೆಪಿ ಒಂದು
ಇಲ್ಲ, ನೀವು
ಧಾರವಾಡ ಧಾರವಾಡ ಧಾರವಾಡ.
ಹೋರಾಟ
ವ್ಯವಸ್ಥೆ ಮಾಡಿ.
ನೀವು ನೀವು ರ್ಯಾಲಿ ಮೋರ್ಚಾ ಮಾಡ್ರಿ, ತೋರಿಸ್ತೇವೆ, ತೋರಿಸೇ ಬಿಡ್ತೇವೆ ಅದನ್ನ.
ಹಾಕೋಬೇಕಾಗಿತ್ತು ಸ್ವಲ್ಪ ಪೊಲೀಸರಿಗೆ ಅವೇರ್ನೆಸ್ ಮಾಡ್ಬೇಕಾಗಿತ್ತು ನೀವೇ.
ನಾವೇನು ಮುಚ್ಚಿಟ್ಕೊಳ್ಳೋದಿಲ್ಲ. ಖರೆ ನೀವ ಏನೋ ಆಕ್ಟಿವ್ ಆಗಾಗ್ತಾ ಇಲ್ಲ.
ಇಲ್ಲ, ಈಗ ನಾವು ರ್ಯಾಲಿ ಮೋರ್ಚಾ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಮುಂದೂನು ಮಾಡಕ್ ತಯಾರಿದೀವಿ. ಆದ್ರೆ ಏನಾಗ್ತೈತಿ, ನಾವ್ ಏನಾದ್ರು ಮಾತಾಡುವಾಗ ಸ್ಪೀಡ್ ನಾಗ ಮಾತಾಡ್ತೀವಿ. ನೀವು ಈಗ ಪ್ರಮ ಏನ್ ಮಾತಾ ಒಳ್ಳೇದ್ ಮಾತಾಡಿಂದ ಅದು ಬಿಟ್ಟ ನಾವೇನಾದ್ರು ಮ- ಬ್ಯಾರೆ ಮಾತಾಡಿ ನಮ್ಮಲ್ಲಿ ಈಗ ಇವತ್ತೂ ಒಂದ್ ನೋಟಿಸ್ ಕೊಟ್ಟು ಹೋಗ್ಯಾರ. ನಾನು ಯಾವಾಗಿಂದ ಹಿಂಡಲ್ಗದಾಗ ಮಾತಾಡಿದ್ ಇವತ್ತು ಕೊಟ್ಟ ಪೊಲೀಸ್ ಡಿಪಾರ್ಟ್ಮೆಂಟ್ ನೋಟಿಸ್. ಅಂದ್ರ ಈ ತರ ಡಿಸ್ಟರ್ಬ್ ಮಾಡುವಂತ ಕೆಲಸ
ನಾವು ಕೆ ಡಿ ಕೆ ಡಿ ಪಿ ಒಳಗೆ ಸಾಕಷ್ಟು ವಿಷಯ ರೈಸ್ ಮಾಡಿರ್ತೇವೆ. ನಮ್ಮ ಮರುದಿವ್ಸ ನೋಡ್ರಿ, ನಮ್ಮ ಹೆಸರೇ ಇರಂಗಿಲ್ಲ ಅದ. ನನ್ನ ಹೆಸರು ಹಾಳಾಗೋಗಿಲ್ಲ. ನೀವು ಏನ್ ಪ್ರೈಸ್ ಮಾಡಿದ್ರು ಅದನ್ನೇ ಎತ್ತಬೇಕಲ್ಲ, ಅದನ್ನೂ ಹಾಕಾಗಿಲ್ಲ ಯಾರು. ನನ್ಗೆ ಮೊನ್ನೆ ನೋಡಿ ಬೇಜಾರಾತ, ಏನ್ ಪ್ರೈಸ್.
ಇಲ್ಲ, ಇದು ಬಹಳ ಒಳ್ಳೆ ಪ್ರಶ್ನೆ ಮಾಡಿದ್ರಿ. ನಮ್ಮ ರಾಜ್ಯಸಭಾ ಸ- ಸದಸ್ಯರು ನಂಗೆ ಅದ ನಮ್ದು ಹೆಸರು ಯಾರ್ದು ಇರ್ಲಿ ಬಿಡ್ಲಿ, ಬಟ್ ಸಮಾಜಗ ಮತ್ ನಮ್ಮ ಈ ಭಾಗಕ್ಕೆ ಏನ್ ಅವಶ್ಯಕತೆ ಇದೆ ಅದ್ ನಾವೆಲ್ಲರೂ ಕೂಡ ಮಾಡ್ಬೇಕು.